ಶಾಂತಾನಂದ ಮಹಾಸ್ವಾಮಿಯನ್ನು ಸ್ಮರಿಸಿ ನಮಸ್ಕರಿಸಿ ಈ ದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತುಂಬ ಹೃದಯದಿಂದ ನಿಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸೋಕ್ಕೆ ಬಂದಿರತಕ್ಕಂಥ ಪೂಜ್ಯ ಮಹಾಸ್ವಾಮಿಗಳ ಬಗ್ಗೆ ಇದುವರೆಗೆ ಮಾತನಾಡಿದಂಥ ಎಲ್ಲ ಮಹಾತ್ಮರು ಹೇಳ್ತಾ ಇದ್ದರು, ಮಾತೃ ಹೃದಯ ಅಂತೇಳಿ, ಸರಳತೆ, ಯಾವ ಗುಣ ಇಲ್ಲ ಅನ್ನೋ ಹಾಗೆ ಇಲ್ಲ, ಯಾವ್ಯಾವ ಒಳ್ಳೆಯ ಗುಣಗಳಿದಾವೋ ಎಲ್ಲವೂ ಪೂಜ್ಯ ಶಿವಾನಂದ ಭಾರತಿ ಮಹಾಸ್ವಾಮಿಗಳಲ್ಲಿ ಇದ್ದಾವೆ. ಅಂಥ ಮಹಾಸ್ವಾಮಿಯವರನ್ನು ನೋಡೋದೇ ಒಂದು ಸೌಭಾಗ್ಯ, ಪುಣ್ಯ ಅಂತ ಜಗದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮಿಯವರಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಇದುವರೆಗೆ ನಿಮ್ಮೆಲ್ಲರಿಗೂ ಆಧ್ಯಾತ್ಮಿಕ ಆತ್ಮಜ್ಞಾನವನ್ನು ಉಣಬಡಿಸಿದ ಎಲ್ಲ ಮಹಾತ್ಮರಿಗೆ ವಂದಿಸಿ, ಎಲ್ಲ ಸಹೃದಯ ಸದ್ಭಕ್ತರೇ, ಈ ದಿನ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಇಟ್ಕೊಂಡು ಓಂ ನಮಃ ಶಿವಾಯ ಅನ್ನೋದ್ರ ಬಗ್ಗೆ ಸುಮಾರು ಗಂಟೆಗಳ ಕಾಲ ನಿಮ್ಮೆಲ್ಲರಿಗೂ ವಿಷಯಗಳನ್ನು ಮುಟ್ಟಿಸಿದ್ದಾರೆ. ನಿಜಗುಣ ಶಿವಯೋಗಿಗಳ ಪ್ರತಿಯೊಂದು ವಾಕ್ಯವೂ ಸಹ ಅದೇ ರೀತಿ ಎಷ್ಟು ವಿವರಣೆ ಮಾಡಿದ್ರು, ಎಷ್ಟು ವಿಚಾರ ಮಾಡಿದ್ರು ಸಮಯ ಸಾಕಾಗಲ್ಲ. ತುಂಬ ಸರಳವಾದಂಥದ್ದು ಮೋಕ್ಷಕ್ಕೆ, ಜ್ಞಾನಕ್ಕೆ ನಮಃ ಶಿವಾಯ, ಓಂ ನಮಃ ಶಿವಾಯ ಇಷ್ಟೇ ಸಾಕು ಅನ್ನುವಂಥದ್ದನ್ನು ಎಲ್ಲ ಮಹಾತ್ಮರು ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ರು. ಅದರ ಮಹತ್ವವನ್ನು ತುಂಬ ಸರಳವಾಗಿ ಎಲ್ಲರಿಗೂ ತಿಳಿಸ್ಕೊಟ್ರು. ಓಂ ನಮಃ ಶಿವಾಯ ಎನ್ನುವಂಥ ಮಂತ್ರವನ್ನು ಪರೀಕ್ಷೆ ಮಾಡಬೇಕಂತೇಳಿ ಪೂಜ್ಯ ಸ್ವಾಮೀಜಿಯವರು ಹೇಳಿದ್ರಲ್ಲ, ಯಮಲೋಕಕ್ಕೆ ಹೋಗಿ ಆ ನರಕವನ್ನು ಅನುಭವಿಸ್ತಾ ಇದ್ದಂಥವ್ರಿಗೆ ಎಲ್ಲರ ಕೈಲೂ ಓಂ ನಮಃ ಶಿವಾಯ ಹೇಳಿಸಿದಾಗ ಎಲ್ಲರ ಪಾಪ ನಾಶವಾಗಿ ಎಲ್ಲ ಕೈಲಾಸಕ್ಕೆ ಹೋದರು ಅಂತ. ಹಾಗೆ ಅಂಥ ಒಂದು ಶಕ್ತಿ ನಮಃ ಶಿವಾಯ. ಒಂದು ಮಾತು ಹೇಳ್ತಾರೆ, ಮನುಷ್ಯಾಣ ಮನಃ ಕಾರಣಂ ಬಂಧ ಮೋಕ್ಷಯೋ, ಮನುಷ್ಯಾಣ ಮನಃ ಕಾರಣಂ ಬಂಧ ಮೋಕ್ಷ. ಇದೆಲ್ಲ ನಾವೆಲ್ಲ ಸಾಕಷ್ಟು ಜನ ಇದ್ದೀವಿ, ಎಲ್ಲರಿಗೂ ಮನಸ್ಸಿದೆ, ಎಲ್ಲರಿಗೂ ಮನಸ್ಸಿದೆ. ಯಾರ್ಯಾರ ಮನಸ್ಸು ಎಲ್ಲೆಲ್ಲಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಮನುಷ್ಯಾಣ ಮನಃ ಕಾರಣ ಬಂಧ ಮೋಕ್ಷಯೋ. ಮೋಕ್ಷಕ್ಕೆ ಮತ್ತು ಬಂಧಕ್ಕೆ ಮನುಷ್ಯನ ಮನಸ್ಸೇ ಕಾರಣ. ಆ ಮನಸ್ಸನ್ನು ನಿಯಂತ್ರಣ ಮಾಡೋದೇ ಕಷ್ಟ. ಒಬ್ಬ ರಾಜ ಒಬ್ಬ ಮಹಾತ್ಮರನ್ನು ಕರೆದು ಹೇಳದಂತೆ, ನೀವು ಮಹಾಜ್ಞಾನಿಗಳು, ತಪಸ್ವಿಗಳು, ಆತ್ಮಜ್ಞಾನಿಗಳು, ನನಗೆ ಮೋಕ್ಷ ಬೇಕು, ನನಗೆ ಮೋಕ್ಷ ಬೇಕು, ಒಂದೇ ಕ್ಷಣದಲ್ಲಿ ನನಗೆ ಮೋಕ್ಷ ಆಗಬೇಕು, ಒಂದೇ ಕ್ಷಣದಲ್ಲಿ ನನಗೆ ಮೋಕ್ಷ ಆಗಬೇಕು, ಆ ರೀತಿ ನೀವು ಮಾಡಬೇಕಂತ. ಆ ಮಹಾತ್ಮರು ಯೋಚನೆ ಮಾಡೋದು, ಆಯಿತು, ನಿನ್ಗೆ ಒಂದೇ ಕ್ಷಣದಲ್ಲಿ ಮೋಕ್ಷ ಕೊಡ್ತೇನೆ, ನಾನು ಕೇಳೋದನ್ನೆಲ್ಲ ನೀನು ಕೊಡಬೇಕು. ಆಯಿತು ಅಂತಂದ ಮಹಾರಾಜ. ಆ ಮಹಾತ್ಮರು ಕೇಳಿದ್ರು, ನೋಡು, ನಿನ್ನ ರಾಜ್ಯನೆಲ್ಲ ನನಗೆ ಕೊಡು, ನಿನ್ನ ಸಂಪತ್ತನ್ನೆಲ್ಲ ನನಗೆ ಕೊಡು. ರಾಜ ಹೇಳ್ದ, ಕೊಟ್ಟೆ ಅಂದ. ಎಲ್ಲ ಅವ್ರು ಏನೇನು ಕೇಳ್ತಾಯಿದ್ರು ಮಹಾತ್ಮರು ಎಲ್ಲವನ್ನೂ ಕೊಟ್ಟೆ ಕೊಟ್ಟೆ. ಕೊನೆಗೆ ಒಂದು ಕುದುರೆ ಮೇಲೆ ಕುಣಿಸ್ಕೊಂಡ್ರು ಅವರು ರಾಜನ್ನ. ಮಹಾತ್ಮರು ಒಂದು ಕಾಡಿಗೆ ಕರ್ಕೊಂಡೋದ್ರು. ಅಲ್ಲಿ ಕಾಡಿಗೆ ಕರ್ಕೊಂಡೋಗ್ಬಿಟ್ಟು ಕುದುರೆ ಕಾಲುಗಳನ್ನು ಕಟ್ಟಿ ಒಂದು ಕೈ ಒಂದು ಕಾಲು ಮೇಲ್ಕೆತ್ತು ಅಂತೇಳಿ ಹೇಳಿಬಿಟ್ಟು ಆವಾಗ ಕೇಳಿದ್ರು, ಮಹಾರಾಜರೇ, ನಿಮ್ಮ ಮನಸ್ಸನ್ನು ನನಗೆ ಕೊಡಿ. ಮಹಾರಾಜ ಎಲ್ಲವನ್ನೂ ಕೊಡ್ತೀನಿ ಅಂತ ಮೊದಲೇ ಮಾತು ಕೊಟ್ಟಿದ್ದ, ನಿಮ್ಮ ಮನಸ್ಸನ್ನು ಕೊಡಿ ಅಂತ ಕೇಳಿದ ಹಾಗೆ ನನ್ನ ಮನಸ್ಸನ್ನು ಕೊಟ್ಟೆ. ಮನಸ್ಸನ್ನು ಕೊಟ್ಟಾಗ ಮಹಾರಾಜ ಹಾಗೆ ಅವನು ಯಾವ ಚಲನವಲನ ಇಲ್ಲದ ಹಾಗೆ ಕೈ ಹೇಗಿತ್ತು, ಕಾಲು ಹೇಗಿತ್ತು, ದೇಹ ಹೇಗಿತ್ತು ಹಾಗೆಯೇ ಇತ್ತು. ಕೊನೆಗೆ ರಾಜರ ಪರಿವಾರದವರೆಲ್ಲ ಯೋಚನೆ ಮಾಡಿದ್ರು. ಕೆಲವು ಮಹಾತ್ಮರು ಬಂದರು, ರಾಜ ಮೋಕ್ಷ ಬೇಕು ಅಂತಂದ, ಎಲ್ಲೋ ಕರ್ಕೊಂಡೋದ್ರು ಅಂತ ಎಲ್ಲ ಹುಡುಕೊಂಡು ಬಂದರು. ಆವಾಗ ರಾಜರು ಏನು ಕಣ್ಣು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಎಲ್ಲ ಹಾಗೇ ಇದೆ, ಏನಾಯಿತು ಅಂತೇಳಿ ತುಂಬ ಗಾಬರಿ ಪಟ್ಟು ಆ ಮಹಾತ್ಮರನ್ನು ಕೇಳಿದ್ರು. ಕೇಳಿದಾಗ ರಾಜ ಮೋಕ್ಷ ಕೇಳಿದ್ದೇನೆ, ಕೊಟ್ಟಿದ್ದೀನಿ. ಆವಾಗ ಮತ್ತೆ ಮಹಾತ್ಮರು ಬಂದರು, ಅವ್ರು ಹೇಳಿದ್ರು ಮೊದಲಿದ್ದಾಗ ಮಾಡಿ ಅಂತ ಕೇಳಿದಾಗ ಆ ಮಹಾತ್ಮರು ಹೇಳಿದರು ರಾಜರಿಗೆ, ಮಹಾರಾಜರೇ, ನಿಮ್ಮ ಮನಸ್ಸನ್ನು ನಿಮಗೆ ಕೊಟ್ಟಿದ್ದೀನಿ, ನೀವು ಮೊದಲೇ ಹೇಗಿದ್ದರೆ ಹಾಗೆ ನಿಮ್ಮ ಕೈ ಕಾಲು ನಿಮ್ಮ ದೇಹ ಎಲ್ಲ ಇರ್ಬೋದು. ಹಾಗೆ ರಾಜ ಕೇಳಿದ ಹಾಗೆ ಮನುಷ್ಯರ ಮನಸ್ಸು ಕಾರಣ ಬಂಧ ಮೋಕ್ಷಯೋ. ಆ ಮನಸ್ಸು ಮೋಕ್ಷಕ್ಕೂ ಕಾರಣ, ಬಂಧಕ್ಕೂ ಕಾರಣ.
ಓಂ ನಮಃ ಶಿವಾಯ ನಮಃ ಶಿವಾಯ, ಬೇರೆ ಬೇಕಿಲ್ಲ. ನಾವೇನು ಮಾಡ್ತಾ ಇದ್ದೀವೋ ಪ್ರತಿನಿತ್ಯ ಆ ಮನಸ್ಸಿಗೆ ಒಂದು ಸಾರಿ ಅದನ್ನು ಪಾಠ ಮಾಡಿಬಿಟ್ರೆ ನಿರಂತರವಾಗಿ ನಮ್ಮನ್ನು ಹೇಳ್ದೆ ಕೇಳಿದ ಹಾಗೆ ನಮ್ಮ ಸ್ವಾಮೀಜಿಯವರು ಹೇಳಿದಾಗೆ ತುಕಾರಾಮರು ಎಲ್ಲೇ ಇದ್ದರೂ ವಿಠಲ ವಿಠಲ ಅಂತೇಳಿ ಹೇಗೆ ಹೇಳ್ತಿದ್ರು ಹಾಗೆ ಸಹಜವಾಗಿ ಬರ್ತಕ್ಕಂಥದ್ದು. ಹಾಗೆ ಒಬ್ಬ ದೇವರನ್ನ ಕುರಿತು ತಪಸ್ಸು ಮಾಡಿದ್ನಂತೆ. ತಪಸ್ಸು ಮಾಡಿದಾಗ ಏನು ವರ ಬೇಕು ಅಂತ ಕೇಳಿ ಅವನು ಹೇಳ್ದ, ಭಕ್ತ, ನಾನು ಏನೇನು ಕೆಲಸ ಹೇಳ್ತೀನಿ ಎಲ್ಲ ಕೆಲಸ ಮಾಡ್ತಕ್ಕಂಥ ಒಂದು ಭೂತವನ್ನು ಕೊಡಬೇಕು ಅಂತ. ಆಗ ದೇವರು ಆಯಿತು ಕೊಟ್ಟೆ ಅಂದ. ಆ ಭೂತ ಬಂತು. ಅವನು ಹೇಳ್ದ, ಆ ಭೂತಕ್ಕೆ ಕೆಲಸ ಎಲ್ಲ ಹೇಳ್ತಾ ಇದ್ದ, ಎಲ್ಲ ಕೆಲಸಗಳನ್ನು ಹೇಳ್ತಾ ಇದ್ದ. ಆ ಭೂತ ಇವನೇನು ಕೆಲಸ ಹೇಳ್ತಾರೆ ಸೆಕೆಂಡ್ ಸೆಕೆಂಡಲ್ಲಿ ಮುಗಿಸಿ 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 ಮುಂದೆ ಕೆಲಸ ಹೇಳು, ಇಲ್ಲ ನೀನು ತಿಂತೀನಿ ಅಂತಿದ್ದ. ಕೊನೆಗೆ ಹೇಳೋಕ್ಕೆ ಆಗಿಲ್ಲ. ಕೊನೆಗೆ ಯಾರ ಹತ್ರ ಬೇಡ್ಕೊಂಡ, ನಾನು ದೇವ್ರ ಹತ್ರ ವರ ಬೇಡ್ಕೊಂಡೆ, ಈಗ ನನ್ನನ್ನೇ ತಿನ್ನುವಂಥ ಪರಿಸ್ಥಿತಿ ಬಂದಿದೆ, ಏನಾದರೂ ಪರಿಹಾರ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಇದು ಬಹಳ ಕೆಟ್ಟ ಭೂತ ಇದು, ಇದಕ್ಕೊಂದು ಕೆಲಸ ಹೇಳು, ಒಂದು ದೊಡ್ಡ ಮರ ನೆಟ್ಬಿಡು, ಕೆಲಸ ಎಲ್ಲ ಮುಗಿದ ಮೇಲೆ ಈ ಮರಕ್ಕೆ ಮೇಲ್ಕತ್ತಿ ಕೆಳಗಿಳಿ, ಮೇಲ್ಕತ್ತಿ ಕೆಳಗಿಳಿ ಅಂತೇಳು, ಆವಾಗ ಅದಕ್ಕೆ ಅದೇ ಮಾಡ್ಕೊಂಡಿರುತ್ತೆ. ಹಾಗೆ ನಮ್ಮ ಮನಸ್ಸು ಒಂದು ಭೂತ ಇದ್ದ ಹಾಗೆ ಆ ನಮ್ಮ ಮನಸ್ಸು ಭೂತಕ್ಕೆ ನಮಃ ಶಿವಾಯ ನಮಃ ಶಿವಾಯ, ಇಲ್ಲಾಂದರೆ ಬೇರೆ ಬೇರೆ ಹುಡಿಕೊಂಡು ಹೋಗ್ಬಿಡ್ತದೆ, ಏನೇನಿದೆ ಎಲ್ಲಿಲ್ಲೋ ಏನು ಎಲ್ಲವನ್ನು ಹುಡಿಕೊಂಡು ಹೋಗುತ್ತೆ. ಹಾಗೆ ಆ ನಮ್ಮ ಮನಸ್ಸೆಂಬ ಭೂತಕ್ಕೆ ನಮಃ ಶಿವಾಯ ನಮಃ ಶಿವಾಯ ಅನ್ನೋದನ್ನು ಆ ಪಾಠ ಮಾಡಿದ್ರೆ, ಹೇಳ್ಕೊಟ್ರೆ ನಿರಂತರವಾಗಿ ಅದರಲ್ಲಿರುತ್ತೆ. ನಾವೇನು ಮೋಕ್ಷ ಬೇಕು, ಜ್ಞಾನ ಬೇಕು ಅಂತೇಳಿ ಹೇಳ್ತೀವಿ, ಪಾಪ ಪುಣ್ಯ ಹೇಳ್ತೀವಿ. ಮನುಷ್ಯ ಮಾಡಿದಂಥದ್ದು ನಿರಂತರವಾಗಿ ಜೊತೆಯಲ್ಲೇ ಅಂಟ್ಕೊಂಡಿರ್ತಕ್ಕಂಥದ್ದು ಪುಣ್ಯ ಇಲ್ಲ ಪಾಪ. ಮೋಕ್ಷ ಬೇಕು ಅಂತಂದರೆ, ಜ್ಞಾನ ಬೇಕು ಅಂತಂದರೆ ಎಲ್ಲ ಶಾಸ್ತ್ರ ಪುರಾಣ ಮಂತ್ರಗಳು ಹೇಳೋದು. ಆ ಪಾಪದ ಕರ್ಮ ಕಳೀಬೇಕು, ಪಾಪದ ಫಲ ಹೋಗಬೇಕು ಅನ್ನೋದು. ಹೋಗಬೇಕಾದ್ರೆ, ಕಳೀಬೇಕಾದ್ರೆ ಪೂಜ್ಯ ಸಿದ್ಧಾರೂಢರ ಅವತಾರ ಅನ್ನುವಂಥದ್ದನ್ನೇ ಮನಸ್ಸಲ್ಲಿ ನಾವೆಲ್ಲ ತುಂಬಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ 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 Shivananda Bharati ಮಹಾಸ್ವಾಮೀಜಿಯವ್ರನ್ನ ದರ್ಶನ ಮಾಡಿದ್ರೆ ಎಲ್ಲ ಪಾಪಗಳು ಹೋಗ್ತವೆ, ಪಾಪ ಪರಿಹಾರ ಆಗುತ್ತೆ. ನಮ್ಗೆ ಯಾವ ಜ್ಞಾನ ಬೇಕೋ, ಯಾವ ಮೋಕ್ಷ ಬೇಕೋ ಅಲ್ಲೇ ಸಿಗುತ್ತೆ. ಹಾಗೆ ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ಎಲ್ಲ ಮಹಾತ್ಮರು, ಎಲ್ಲ ಪೂಜ್ಯರು ಸಾಕಷ್ಟು ಜ್ಞಾನವನ್ನು ತಿಳ್ಕೊಂಡಿದ್ದಾರೆ. ಆ ಜ್ಞಾನಗಳನ್ನೆಲ್ಲ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದಾರೆ. ನಮ್ಮೆಲ್ಲರ ಬದುಕು ಲೌಕಿಕವಾಗಿ ಎಲ್ಲವೂ ಬೇಕು, ದುಡಿಮೆ, ಸಂಪಾದನೆ, ಎಲ್ಲ ಸಂಪತ್ತು ಎಲ್ಲವೂ ಬೇಕು. ಅದರ ಜೊತೆಗೆ ಆಧ್ಯಾತ್ಮ ಚಿಂತನೆ ಸಹ ಇದ್ದರೆ ನಮ್ಮ ಬದುಕು ತುಂಬ ಸುಂದರವಾಗಿರ್ತದೆ, ಭವ್ಯವಾಗಿರ್ತದೆ, ಉನ್ನತವಾಗಿರುತ್ತೆ. ಹಾಗೆ ಭಾಳ ಸರಳವಾಗಿ ಈ ದಿನ ನಮಃ ಶಿವಾಯ, ನಮಃ ಶಿವಾಯ. ಯಾವ ಅಭ್ಯಾಸನೂ ಇಲ್ಲ, ಯಾವ ಮಂತ್ರನೂ ಇಲ್ಲ, ಯಾವ ಪಾಠನೂ ಇಲ್ಲ. ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ, ರುದ್ರ, ಚಮಕ ಮಂತ್ರಗಳು, ಕೋಟಿಗಟ್ಟಲೆ ಮಂತ್ರಗಳಿದೆ, ಲಕ್ಷಗಟ್ಟಲೆ ಮಂತ್ರಗಳಿದೆ, ಅದನ್ನೆಲ್ಲ ಕಲಿಯೋಕ್ಕಾಗಲ್ಲ, ಅದರದೇ ಆದ ಕ್ರಮಗಳಿದೆ. ಆದರೆ ನಮಃ ಶಿವಾಯ ಎಷ್ಟು ಸರಳ, ಎಷ್ಟು ಸುಲಭ, ಇಷ್ಟೇ ಸಾಕು ಮೋಕ್ಷಕ್ಕೆ ಎನ್ನುವಂಥ ಚಿಂತನೆಯನ್ನು ಇದುವರೆಗೂ ನಾವೆಲ್ಲ ಮಾಡಿದ್ದೀವಿ. ಎಲ್ಲರಿಗೂ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ Shivananda Bharati ಮಹಾಸ್ವಾಮೀಜಿಯವರ ಆಶೀರ್ವಾದ ನಿರಂತರವಾಗಿರಲಿ. ಅವರ ಕಾಯಕ ಪ್ರತಿ ತಿಂಗಳು ಇಷ್ಟೆಲ್ಲ ಕೆಲಸ ಇದ್ದರೂ ಕರೋನಾ ಸಂದರ್ಭದಲ್ಲೂ ಸಹ ಇಲ್ಲಿ ಸತ್ಸಂಗ ಕಾರ್ಯಕ್ರಮವನ್ನು ಸಹ ನಡೆಸಿದ್ದಾರೆ. ಹಾಗೆ ನಿರಂತರವಾಗಿ ಪ್ರತಿದಿನ ಮಾನವ ಕಲ್ಯಾಣ, ಆತ್ಮಜ್ಞಾನ, ಪ್ರತಿಯೊಬ್ಬರಿಗೂ ಮೋಕ್ಷ ಸಿಗಬೇಕು ಅನ್ನುವಂಥ ಸಂಕಲ್ಪದಿಂದ ಪೂಜ್ಯ ಮಹಾಸ್ವಾಮೀಜಿಯವರು ಎಲ್ಲ ಮಹಾತ್ಮರನ್ನು ಕರೆಸಿ ಪ್ರತಿ ತಿಂಗಳು ಈ ಬೆಂಗಳೂರು ಮಹಾನಗರದಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಪೂಜ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.